ದಾವಣಗೆರೆ ಜಿಲ್ಲಾಸ್ಪತ್ರೆಯಲ್ಲಿ ಅವಾಂತರಗಳ ಸರಮಾಲೆಯೇ ಉಂಟಾಗಿದೆ. ಜಿಲ್ಲಾಸ್ಪತ್ರೆಯಲ್ಲಿ ರೋಗಿಗಳ ತಾಪತ್ರಯಕ್ಕೆ ಕೊನೆಯೇ ಇಲ್ವಾ ಅನ್ನುವಂತಹ ಪ್ರಶ್ನೆ ಉದ್ಭವ ಆಗಿದೆ. ಚಿಗಟೇರಿ ಜಿಲ್ಲಾಸ್ಪತ್ರೆಯ ಸುಟ್ಟ ಗಾಯಗಳ ಚಿಕಿತ್ಸಾ ಘಟಕ ಕ್ಲೋಸ್ ಆಗಿ ಹೋಗಿದೆ. ದಾವಣಗೆರೆ ಜಿಲ್ಲಾಸ್ಪತ್ರೆಯಲ್ಲಿ ಪ್ಲಾಸ್ಟಿಕ್ ಸರ್ಜನ್ ಕೂಡ ಇಲ್ಲ, ಯಂತ್ರೋಪಕರಣಗಳು ಕೂಡ ಹಾಳಾಗಿದೆ. ಇಡೀ ಘಟಕವೇ ಪಾಳು ಬಿದ್ದಂತಹ ಪರಿಸ್ಥಿತಿಯಲ್ಲಿ ಇದೆ. ದಾವಣಗೆರೆ ವಿಜಯನಗರ ಭಾಗದಿಂದ ನಿತ್ಯವೂ ಕೂಡ ನೂರಾರು ಸಂಖ್ಯೆಯಲ್ಲಿ ರೋಗಿಗಳು ಇಲ್ಲಿಗೆ ಆಗಮಿಸ್ತಾರೆ. ಎರಡು ಸಾವಿರದ ಹನ್ನೊಂದರಲ್ಲಿ ಉದ್ಘಾಟನೆ ಆಗಿದ್ದಂತಹ ಸುಟ್ಟ ಗಾಯಗಳ ಘಟಕ ಈಗ ಬಂದ್ ಆಗೋಗಿದೆ. ಸದ್ಯ ಹಾಳು ಕೊಂಪೆಯ ರೀತಿಯಲ್ಲಿ ಸುಟ್ಟ ಗಾಯಗಳ ಚಿಕಿತ್ಸಾ ಘಟಕ ಕಂಡು ಬರ್ತಾ ಇದೆ. ರಾಜ್ಯ ಸರ್ಕಾರದ ವಿರುದ್ಧ ಬಡ ರೋಗಿಗಳು ಆಕ್ರೋಶವನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಘಟಕ ಆರಂಭ ಮಾಡಿ ಬಡವರಿಗೆ ಅನುಕೂಲ ಮಾಡಿಕೊಡಿ ಅಂತ ಹೇಳಿ Asianet Suvarna News ಮೂಲಕ ಸರ್ಕಾರಕ್ಕೆ ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಅಲ್ಲಿನ ಸಿಚುಯೇಷನ್ ಹೇಗಿದೆ, ಅಲ್ಲಿನ ಪರಿಸ್ಥಿತಿ ಹೇಗಿದೆ ಅನ್ನೋದನ್ನು ನೀವು ಗಮನಿಸ್ತಾ ಇದ್ದೀರಿ. ಸುಟ್ಟಗಾಯಗಳ ಚಿಕಿತ್ಸಾ ಘಟಕ ಸಂಪೂರ್ಣವಾಗಿ ಕ್ಲೋಸ್ ಆಗೋಗಿದೆ.
ದಾವಣಗೆರೆಯ ಚಿಗಟೇರಿ ಜಿಲ್ಲಾಸ್ಪತ್ರೆಯಲ್ಲಿ ಸುಟ್ಟು ಗಾಯಗಳ ಘಟಕ ಈಗ ಬಂದಾಗಿರುವಂಥದ್ದು. ಹೀಗಾಗಿ ಸಾರ್ವಜನಿಕರು ಒಂದು ರೀತಿ ಪರದಾಡುವ ಸ್ಥಿತಿ ನಿರ್ಮಾಣವಾಗಿದೆ. ನಾ ಈಗ ಏನು ದೃಶ್ಯದಲ್ಲಿ ತೋರಿಸ್ತಾ ಇದ್ದೀನಿ, ದಾವಣಗೆರೆ ಜಿಲ್ಲಾಸ್ಪತ್ರೆ ಅಂದರೆ ದಾವಣಗೆರೆ ಚಿಗಟೇರಿ ಜಿಲ್ಲಾಸ್ಪತ್ರೆಯ ಸುಟ್ಟ ಗಾಯಗಳ ವಿಭಾಗ ಸಂಪೂರ್ಣವಾಗಿ ಬಂದಾಗಿದೆ. ಇಲ್ಲಿರುವಂತಹ ಯಂತ್ರೋಪಕರಣಗಳು ಹಾಳಾಗಿರುವುದರಿಂದ ಇಲ್ಲಿ ಮತ್ತು ತಂತ್ರ ತಜ್ಞ ವೈದ್ಯರು ಪ್ಲಾಸ್ಟಿಕ್ ಸರ್ಜನ್ ಯೂನಿಟ್ ಸಹ ಇರದೇ ಇರುವ ಹಿನ್ನೆಲೆಯಲ್ಲಿ ಸುಟ್ಟ ಗಾಯಗಳ ವಿಭಾಗ ಈಗ ಬಂದಾಗಿರುವಂಥದ್ದು. ಇಲ್ಲಿ ಏನು ಜಿಲ್ಲಾಸ್ಪತ್ರೆಗೆ ಯಾರಾದರೂ ಸುಟ್ಟ ಗಾಯಗಳಿಂದ ಬಳಲುವಂಥ ರೋಗಿಗಳು ಬಂದರೆ ಶೇಕಡ ಇಪ್ಪತ್ತಕ್ಕಿಂತ ಹೆಚ್ಚು ಏನಾದರೂ ಸುಟ್ಟ ಗಾಯಗಳಿಂದ ಬಳಲ್ತಾ ಇದ್ರೆ ಅವರನ್ನ ಖಾಸಗಿ ಆಸ್ಪತ್ರೆಗೆ ರೆಫರ್ ಮಾಡಲಾಗುತ್ತೆ ಮತ್ತು ಬೇರೆ ಆಸ್ಪತ್ರೆಗೆ ರೆಫರ್ ಮಾಡಲಾಗುತ್ತೆ. ಹೀಗಾಗಿ ಏನು ಎರಡು ಸಾವಿರದ ಹನ್ನೊಂದರಲ್ಲಿ ಉದ್ಘಾಟನೆ ಆಗಿದ್ದಂತಹ ಈ ಸುಟ್ಟ ಗಾಯಗಳ ಘಟಕ ಇದು. ಈ ಸುಟ್ಟ ಗಾಯಗಳ ಘಟಕ ಎರಡು ಸಾವಿರದ ಹನ್ನೊಂದರಲ್ಲಿ ಉದ್ಘಾಟನೆ ಆದರೂ ಸಹ ಈಗ ಏನು ಇತ್ತೀಚೆಗೆ ಈಗ ಬಂದ್ ಆಗಿರೋದ್ರಿಂದ ಇಲ್ಲಿ ರೋಗಿಗಳು ಪರದಾಡುವ ಸ್ಥಿತಿ ನಿರ್ಮಾಣವಾಗಿದೆ. ನೀವು ನೋಡ್ಬೋದು ದೃಶ್ಯದಲ್ಲಿ ಯಾವ ರೀತಿ ಹಾಳು ಕೊಂಪೆ ಆಗಿದೆ ಅಂತ. ಈ ಸುಟ್ಟ ಗಾಯಗಳ ವಿಭಾಗವನ್ನ ಪುನರಾರಂಭ ಮಾಡಬೇಕಂತ ಸಾರ್ವಜನಿಕರು ಸಹ ಆಗ್ರಹಿಸ್ತಾ ಇದ್ದಾರೆ. ಯಾಕಂದ್ರೆ ಯಾರಾದರೂ ಶೇಕಡ ಇಪ್ಪತ್ತಕ್ಕಿಂತ ಹೆಚ್ಚು ಗಾಯಗಳಿಂದ ಬಳಲ್ತಾ ಇದ್ರೆ ಅವರು ಏನು ಬೇರೆ ಖಾಸಗಿ ಆಸ್ಪತ್ರೆಗಳಿಗೆ ಹೋಗ್ಬೇಕಾಗತ್ತೆ. ಹೀಗಾಗಿ ಈ ಘಟಕವನ್ನ ಪುನರಾರಂಭ ಮಾಡಬೇಕು ಮತ್ತು ಹೊಸದಾಗಿ ಯಂತ್ರೋಪಕರಣಗಳನ್ನ ಖರೀದಿ ಮಾಡಬೇಕು ಮತ್ತು ತಜ್ಞ ವೈದ್ಯರನ್ನು ಸಹ ನೇಮಕ ಮಾಡಬೇಕು. ಯಾಕಂದ್ರೆ ಇದು ದಾವಣಗೆರೆ ಜಿಲ್ಲೆಗೆ ಮಾತ್ರವಲ್ಲ, ದಾವಣಗೆರೆ ಪಕ್ಕದಲ್ಲಿರುವಂತಹ ವಿಜಯನಗರ, ಚಿತ್ರದುರ್ಗ, ಹಾವೇರಿಯಿಂದಲೂ ಸಹ ನಿತ್ಯ ಸಾವಿರಾರು ಸಂಖ್ಯೆಯಲ್ಲಿ ರೋಗಿಗಳು ಆಗಮಿಸ್ತಾರೆ. ಹೀಗಾಗಿ ಈ ಎಲ್ಲ ರೀತಿಯ ವ್ಯವಸ್ಥೆಯನ್ನ ಮಾಡಬೇಕು ಅನ್ನುವ ಆಗ್ರಹವೂ ಸಹ ಸಾರ್ವಜನಿಕರಿರುವಂಥದ್ದು. ಇಲ್ಲಿ ಓರ್ವ ರೋಗಿಯ ಸಂಬಂಧಿಕರಿದ್ದಾರೆ, ಅವರನ್ನೇ ಮಾತಾಡ್ತೀನಿ. ಸರ್, ಏನ್ ಹೇಳ್ತಾರೆ, ಈಗ ಸುಟ್ಟ ಗಾಯಗಳ ವಿಭಾಗ ಬಂದೈತಿ ಈ ಆಸ್ಪತ್ರೆದಾಗ,
ಹಂಗೇನಾರ ಆತಂದ್ರೆ ಪ್ರೈವೇಟ್ಗೆ ಹೋಗ್ಬೇಕು ಸರ. ಮತ್ತು ಇಲ್ಲಿ ಆ ಉಪ್ ಇದು ಇಲ್ಲ ಅಲ್ಲ ಸರಿ. ಅದು ಹಂಗೆ ಏನಾರು ಬಂತಂದ್ರೆ ಪ್ರೈವೇಟ್ಗೆ ಹೋಗ್ಬೇಕು, ಇಲ್ಲಾಂದ್ರೆ ಸಾಯ್ಬೇಕು ರೀ ಸರ್.
ಹ್ಮ್ ಬಡವರಿಗೆ ಆರೋಗ್ಯ ಹ್ಮ್ ಏನ್ ಆಗ್ರಹ ಮಾಡ್ತೀರಿ ನೀವು ಈಗ?
ಬಡವ್ರಿಗೆ ಇಲ್ಲ ರೀ, ಅನುಕೂಲ ಇಲ್ಲ ರೀ ಅದು. ಈಗ ಸರ್ಕಾರ ಇದು ಒಂದು ವ್ಯವಸ್ಥೆ ನಮಗೆ ತಕ್ಷಣ ಮಾಡಿಕೊಡ್ಬೇಕು. ಈಗ ಹೌದ್ರಿ, ಅದು ಒಂದು ಅದು ಒಂದು ರೀ ಇಲ್ರಿ.
ಹ್ಮ್ ಎಮ್ ಆರ್ ಸ್ಕ್ಯಾನು ಇಲ್ಲ ಅಂತ
ಬಡ ರೈತರಿಗೆ ಭಾಳ ತುಂಬ ತೊಂದರೆ ಆಗಿದೆ ರೀ. ದಯವಿಟ್ಟು ಹೇಳ್ತೇವೆ, ಇಲ್ಲಿ ಸುಟ್ಟ ಗಾಯಗಳು ಏನು ಇದಾಗೈತಲ್ಲ, ಅದಕ್ಕೆ ಒಂದು ಸ್ವಲ್ಪ ಸರ್ಕಾರದದ್ದ ಸ್ವಲ್ಪ ಏನಾರ ಒಂದು ಅನುಕೂಲ ಮಾಡಿಕೊಟ್ರೆ ಬಡ ರೈತರಿಗೆ ಭಾಳ ತುಂಬ ಅನುಕೂಲ ಆಗ್ತೈತಿ.
ಯಾಕಂದ್ರೆ ರೈತರಿಗೆ ಯಾವಾಗ ಹೊಲದಾಗ ಏನಾರ ಅಗ್ನಿ ಅವಘಡ ಆಯ್ತು ಅಥವಾ ಎಲ್ಲರ ಮನ್ಯಾಗ ಅಗ್ನಿ ಅವಘಡ ಆಯ್ತು ಅಂದ್ರೆ ಬಂತಂದ್ರೆ ಬೇರೆ ಕಡೆ ಹೋಗ್ಬೇಕು.
ಹ್ಞೂ ರೀ, ಸಮಸ್ಯೆ ಆಗ್ತೈತೆ ರೀ. ಹೌದೌದು, ಬೇರೆ ಕಡೆಗೆ ಹೋಗ್ಬೇಕು ರೀ, ಭಾಳ ಸಮಸ್ಯೆ ಆಗ್ತೈತಿ.
ಹ್ಮ್
ಹಂಗಾಗಿ ಆದಷ್ಟು ಮಟ್ಟಿಗೆ ವ್ಯವಸ್ಥೆನೇ ಅಲ್ರಿ.
ಇಲ್ಲಿ ವ್ಯವಸ್ಥೆನೇ ಇಲ್ರಿ ಸರ, ಮತ್ತೆ ಇನ್ನೇನು ಹಾಂ ವ್ಯವಸ್ಥೆ ಇದ್ರೆ ಏನಾರು ಮಾಡ್ಬೋದು.
ನೋಡ್ರಿ, ಏನು ಮಾಡ್ತೀರಿ ಈಗ? ಈಗ ಬ ಈ ಬಡವ್ರು ಏನು ಮಾಡೋಕು, ದೊಡ್ಡ ಆಸ್ಪತ್ರೆಗೆ ಹೋಗೋಕ್ಕಾಗಲ್ಲ, ದುಡ್ಡು ಇದ್ದಂಥವ್ರು ಹೋಕಾರ, ದುಡ್ಡು ಇಲ್ದಾರ ಸಾಯ್ಬೇಕಿಲ್ಲ ಅಷ್ಟೇ.
ದುಡ್ಡು ಇದ್ದಂಥವ್ರು ಹೊಕ್ಕಾರ್ರಿ, ದುಡ್ಡು ಇಲ್ತಾರ ದುಡ್ಡು ಇಲ್ದಾರ ಏನು ಮಾಡ್ಬೇಕು?
ಅದಕ್ಕೋಸ್ಕರ ನಾವು ಸರ್ಕಾರಕ್ಕೆ ಬೇಡ್ಕೊಳ್ಳೋದೇನಪ್ಪ ಅಂದ್ರೆ, ದಯವಿಟ್ಟು ಆದಷ್ಟು ಮಟ್ಟಿಗೆ ನಮಗೆ ಅನುಕೂಲ ಮಾಡಿಕೊಟ್ರೆ ತುಂಬ ಅನುಕೂಲ ಅನುಕೂಲ ಆಗ್ತೈತೆ.
ಇದನ್ನೊಂದು ಅನುಕೂಲ ಮಾಡಿಕೊಟ್ರೆ ಬಡವ್ರಿಗೆ ಎಲ್ಲರಿಗೂ ಅನುಕೂಲ ಆಕೈತಿ.
ಕ್ಯಾಮ್ರಾಮನ್ ಕಿರಣ್ ಜೊತೆ Mahantesh Kurbet, Asianet Suvarna News, Davanagere.
ಇದು Asianet news network ಪ್ರಸ್ತುತಿ.